ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಅವ್ರು ಕೋರಿದ್ರು. Thank you for coming. And ಮುಂಭಾಗದಲ್ಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರಗಳು. ಪಕ್ಕದಲ್ಲಿರುವಂತಹ ನಮ್ಮ ಸೂಪರ್ ಹೀರೋ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಅಂಡ್ ಅವರ ಆಪೋಸಿಟ್ ಅಲ್ಲಿ ನಾನು ಕಾಣಿಸ್ಕೊಂಡಿದ್ದೀನಿ. ಬಹಳಷ್ಟು ಹಿಂದೆಯಿಂದ ನಾನು ಆ, ಇವ್ರನ್ನ ಕೆಲವು ರಿಯಾಲಿಟಿ ಶೋನಲ್ಲಿ ನೋಡಿರೋದಾಗಿರಬಹುದು ಅಥವಾ ಡಾನ್ಸ್ ಪರ್ಫಾರ್ಮೆನ್ಸಸ್ ನ ನೋಡಿರೋದಾಗಿರಬಹುದು. ಇದೆಲ್ಲವನ್ನು ನೋಡ್ತಾ ಇದ್ದಾಗ ನನಗೆ ಅನಿಸ್ತಾ ಇದ್ದಿದ್ದು, ಓಕೆ, ಯಾವ್ದಾದ್ರೂ ಒಂದು ದಿವಸ ನಾನು ಈ ಶಾರುಖ್ ಖಾನ್ ಜೊತೆನಲ್ಲಿ ಡಾನ್ಸ್ ಮಾಡ್ಬೇಕಲ್ವಾ ಅಂತ. ಒಂದ್ಸತಿ ನಾನು ಯಾವ್ದೋ ಒಂದು ವಿಡಿಯೋ ನೋಡ್ಕೊಂಡು, ಅಂದ್ರೆ ಇವ್ ಸ್ಟೈಲ್ ನೋಡ್ಬಿಟ್ಟು ಹಂಗ ಅನ್ಕೊಂಡಿದ್ದೆ. ಸೊ ಒಂದು ಸಿನಿಮಾನೇ ಮಾಡುವಂತಹ ಅವಕಾಶನ ನಮ್ಗೆ Sebastin David ಅವರು ಮಾಡ್ಕೊಟ್ರು. Thank you sir, ನನ್ನ ಒಂದು ಆಸೆನ ಈಡೇರಿಸಿದ್ದಕ್ಕೆ. ಕಮಿಂಗ್ ಟು ಪೆನ್ ಡ್ರೈವ್, ಏನೋ ಡಿಸ್ಕಷನ್ ತುಂಬಾ ಜೋರಾಗಿ ನಡೀತಾ ಇತ್ತು, ಎಲ್ಲ ತಲೆ ಕೆಟ್ಟೋಗ್ಬಿಟ್ಟಿದೆ ಇವಾಗ ನನಗೆ. Pen drive, pen drive, pen drive ತುಂಬಾ ದಿವಸದಿಂದ ನನ್ನನ್ನು ಎಲ್ಲರೂ ಕೇಳ್ತಾ ಬರ್ತಾ ಇರೋದು, ಯಾಕೆ, ಏನು ಇದು, ಹೇಗೆ ಅಂತ. ಮತ್ ಸಿನಿಮಾ ಮಾಡೋದೇ ನೋಡೋದಕ್ಕಲ್ವಾ? ಥಿಯೇಟರ್ ಬಂದು ಸಿನಿಮಾ ನೋಡ್ಬಿಟ್ರೆ ನಮ್ಗೆ ಇದಕ್ ಏನಂತಾರಲ್ಲ, ಅದ್ ಯಾವ್ದೋ ಇದೆ ಅಂತ ಅನ್ಕೊಂಡು ನೋಡ್ದಂತ ವ್ಯೂಸ್ ನಮ್ಗೆ ಅಷ್ಟು ಜನ ಸಿನಿಮಾ ಥಿಯೇಟರ್ ಬಂದ್ಬಿಟ್ಟು ಸಿನಿಮಾನ ನೋಡ್ಬಿಟ್ರೆ ಬಹಳ ಖುಷಿ ಆಗತ್ತೆ. ಪ್ರತಿ ಸಲ ಯಾವ್ದಾದ್ರೂ ಒಂದು ಕಾಂಟ್ರವರ್ಷಿಯಲ್ ಟಾಪಿಕ್ ಅಂತ ಬಂದಾಗ ಒಬ್ರಲ್ಲ ಅಂದ್ರೆ ಒಬ್ರು ಪಿಕ್ ಮಾಡೇ ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಡೇವಿಡ್ ಅವರು, ನಾನು ಅವ್ರು ಅವ್ರು ಫಸ್ಟ್ ಬಂದು ಮಾತಾಡ್ಬೇಕಾದ್ರೆ ಅದೇ ಹೇಳ್ದೆ, ನೋಡಕ್ ಹಿಂಗಿದ್ರೆ ಪರವಾಗಿಲ್ಲ, ತುಂಬಾ ಆ, ಈಗ ಈಗಿನ ಜನರೇಷನ್ ಅವ್ರು ಯೋಚನೆ ಮಾಡೋ ರೀತಿನಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ಇದು ನಿಜವಾಗ್ಲೂ ನಮ್ಗೆಲ್ಲೋ ಒಂದ್ ಕಡೆ ವರ್ಕ್ ಆಗುತ್ತೆ ಅಂತ ಅನ್ಸತ್ತೆ ಅಂತ ಹೇಳಿ ಇಮಿಡಿಯೇಟ್ ಆಗಿ ಒಪ್ಕೊಂಡಿರೋಂಥದ್ದು. ಅಂಡ್ ಕಾಂಬಿನೇಷನ್ಸ್ ಅಂತ ಬಂದಾಗ್ಲೂ ಕೂಡ ಒಂದಷ್ಟು ಒಂದಷ್ಟು ಜನರನ್ನ ತಲೆಯಲ್ಲಿ ಇಟ್ಕೊಂಡಿದ್ರು. ಇವಾಗ ಮಾಲಾಶ್ರೀ ಮ್ಯಾಮ್ ಆಗಿರಬಹುದು, ಆ, ನಮ್ ಜೊತೆ ಮಾಡಿದಂತವರು ಬೇರೆ ಆರ್ಟಿಸ್ಟ್ಗಳಾಗಿರ್ಬೋದು, ಎಲ್ಲರೂ ತುಂಬಾ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿದ್ದಾರೆ. ಅಂಡ್ ಸರ್ ಎಲ್ರಿಗೂ ಬಂದ್ಬಿಟ್ಟು, ಅಮ್ಮ ಚೂರು ಕಾಪರೇಟ್ ಮಾಡ್ಬಿಡಮ್ಮ, ಅಪ್ಪ ಒಂಚೂರು ಕಾಪರೇಟ್ ಮಾಡ್ಬಿಡಪ್ಪ, ಹಿಂಗೆ ಹೇಳ್ಕೊಂಡು ಫುಲ್ ಏನು ಕನ್ವಿನ್ಸ್ ಮಾಡ್ಬಿಡ್ತಾರೆ ಪಟ್ ಅಂತ. ಕ್ಯಾರೆಕ್ಟರ್ ವೈಸ್ ಮಾತಾಡೋದಾಯ್ತು ಅಂತಂದ್ರೆ ತುಂಬಾ ಖಡಕ್ ಆಗಿರುವಂತಹ ಒಂದು ಪೊಲೀಸ್ ಆಫೀಸರ್ ಪಾತ್ರನ ನಾನು ನಿರ್ವಹಿಸಿದ್ದೀನಿ. ಅಂಡ್ ಕತೆ ಪೂರ್ತಿ ಆ, ನಮ್ಮ ಸುತ್ತಮುತ್ತನೇ ನಡೆಯುತ್ತಾ ಹೋಗುತ್ತೆ. ಆ, ಬಹಳ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಅಂಡ್ ಒಂದು ವಿಷಯ ನಾನು ಎಲ್ರಿಗೂ ಹೇಳಲೇಬೇಕು, ಬಹಳಷ್ಟು ಜನ ಸಿನಿಮಾನ ಶುರು ಮಾಡ್ತಾರೆ, ನಾವು ಬಹಳಷ್ಟು ಸಿನಿಮಾಗಳು ಎಂಡ್ ಆಗೋದನ್ನ, ಅಂದ್ರೆ ಕುಂಬಳಕಾಯಿ ಹೊಡೆಯೋದನ್ನ ನೋಡೋಕೆ ಸಿಗೋದಿಲ್ಲ, ಇನ್ನೊಂದಷ್ಟು ಜನ ರಿಲೀಸ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋಂಥ ಪರಿಸ್ಥಿತಿನಲ್ಲಿ ಬಹಳಷ್ಟು ಆ, ತಂಡವನ್ನ ನಾನು ನೋಡ್ತಾ ಬಂದಿದ್ದೀನಿ. ಅದರಲ್ಲಿ ಹೇಳಿ ಮುಗಿಸೋಷ್ಟ್ರಲ್ಲಿ ಶೂಟಿಂಗ್ ಆಯ್ತು, ಶೂಟಿಂಗ್ ಮುಗಿಸೋಷ್ಟ್ರಲ್ಲಿ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಆಯ್ತು, ಪೋಸ್ಟ್ ಪ್ರೊಡಕ್ಷನ್ ಮುಗಿಸೋಷ್ಟ್ರಲ್ಲಿ ಡೇಟ್ ಅನೌನ್ಸ್ ಆಯ್ತು ಅನ್ನೋಂಥ ವಂಡರ್ಫುಲ್ ಸಿನಿಮಾ ಪೆನ್ ಡ್ರೈವ್ ಅಂತ ಹೇಳ್ಬೋದು. Big round of applause to ನಮ್ಮ ಪ್ರೊಡ್ಯೂಸರ್ಸ್ ಅಂಡ್ ಡೈರೆಕ್ಟರ್ ಇಬ್ರಿಗೂ. ಯಾಕಂದ್ರೆ ಸಿನಿಮಾ ರಿಲೀಸ್ ಆಗುತ್ತೆ ಅನ್ನೋದೇನೆ ನಮ್ಮಂತ ಆರ್ಟಿಸ್ಟ್ಗಳಿಗೆ ತುಂಬಾ ಖುಷಿ ಕೊಡುವಂತಹ ವಿಷಯ.
ಸೊ ಈ ಸಿನಿಮಾ ಶುರು ಮಾಡ್ಬೇಕಾದ್ರೆ ಅಂದ್ರೆ ಒಂದು ಒಂದು ಕ್ಲಾರಿಟಿ ಏನ್ ಸಿಕ್ತಪ್ಪ ಅಂತಂದ್ರೆ, ಅವ್ರ ಕ್ಲಾರಿಟಿ ಇರೋದೇನಂದ್ರೆ ಹಿಟ್ ಆಗುತ್ತೋ ಇನ್ನೊಂದಾಗುತ್ತೋ ಏನಾಗುತ್ತೋ ಗೊತ್ತಿಲ್ಲ, ಬಟ್ ಸಿನಿಮಾ ರಿಲೀಸ್ ಮಾಡ್ತೀನಮ್ಮ. ಆ ಕಾನ್ಫಿಡೆನ್ಸ್ ಪ್ರತಿಯೊಬ್ಬ ಡೈರೆಕ್ಟರ್, ಪ್ರತಿಯೊಬ್ಬ ಪ್ರೊಡ್ಯೂಸರ್ಗೂ, ಒಂದು ಆರ್ಟಿಸ್ಟ್ಗಳಿಗಾಗಿರ್ಬೋದು, ಇಡೀ ತಂಡಕ್ಕಾಗಿರ್ಬೋದು, ನಾವೆಲ್ ನಮ್ಮೆಲ್ರಿಗೂ ತುಂಬಾ ಖುಷಿ ಕೊಡುವಂತ ವಿಷಯ. ಸೊ ಹಾಗೆ ರಿಲೀಸ್ ಮಾಡ್ತಾ ಇರುವಂತ, ಫಾಸ್ಟ್ ಆಗಿ ಮುಗಿಸಿ ರಿಲೀಸ್ ಮಾಡ್ತಾ ಇರುವಂತಹ ಸಿನಿಮಾ. ಅಂಡ್ ಟಾಪಿಕ್ ಹಾಟ್ ಆಗಿದ್ದಾಗ್ಲೇನೆ it should be served ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಅವ್ರು ಇದನ್ನ ನಿಮ್ಮೆಲ್ಲರ ಮುಂದೆ ತಗೊಂಡ್ ಬರ್ತಾ ಇದಾರೆ. ಜುಲೈ ಫೋರ್ತ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. ಅಂಡ್ ಬಹಳಷ್ಟು ಸಲ ನಾನು ಹೇಳೋದು ಒಂದೇ ಮಾತು, ಸಿನಿಮಾ ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ ಅಂತ ಹೇಳಬೇಕು ಅಥವಾ ನಿಮಗೆ ಗೊತ್ತಾಗ್ಬೇಕು ಅಂತಂದ್ರೆ ನೀವೆಲ್ಲರೂ ಥಿಯೇಟರ್ಗೆ ಬಂದು ಸಿನಿಮಾನ ನೋಡ್ಬೇಕು. ನೋಡಾದ್ಮೇಲೆ ಒಂದು ರಿವ್ಯೂ ಕೊಟ್ರೆ ಅದು ತಿದ್ಕೊಳ್ಳೋದಾಗಿರ್ಬೋದು, ನೆಕ್ಸ್ಟ್ ಬರುವಂತವ್ರಿಗಾಗಿರ್ಬೋದು ಸುಲಭ ಆಗುತ್ತೆ, ಹೆಲ್ಪ್ ಆಗುತ್ತೆ, ಎಲ್ರಿಗೂ ಖುಷಿ ಕೊಡುತ್ತೆ. ಅಂಡ್ ನಮ್ಮ ಹನುಮಂತ ರಾಜು ಅವರಾಗಿರ್ಬೋದು, ಟೈಗರ್ ವೆಂಕಟೇಶ್ ಅವರಾಗಿರ್ಬೋದು, ಲಯನ್ ಅವರಾಗಿರ್ಬೋದು, ಎಲ್ರೂ ತುಂಬಾ ಒಂದೊಳ್ಳೆ ಕೋಆರ್ಡಿನೇಷನ್ ನಲ್ಲಿ ಸಿನಿಮಾನ ಕಂಪ್ಲೀಟ್ ಮಾಡಿದ್ದಾರೆ. ಅಂಡ್ ನಮಗೆ ಜಾಸ್ತಿ ಕೆಲಸ ಮಾಡಿ ಕೆಲಸ ತಗೊಂಡಿರುವಂತವ್ರ ಅಂದ್ರೆ ನಮ್ಮ David sir, Nagesh sir, Swamy sir, ಇವರೆಲ್ಲರೂ ಟೀಮ್ ಅಲ್ಲಿ ಒಂದೊಳ್ಳೆ ಕೋಆರ್ಡಿನೇಷನ್ ಇದೆ. ಅಂಡ್ ಒಂದು ಮಾತ್ರ ಅಲ್ಲ, ನಾವು ಇವತ್ತಾದ್ಮೇಲೆ ಇನ್ನೊಂದು ಸಿನಿಮಾ ಮಾಡೋಣ ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೇಲೇನೆ ಪ್ರತಿಯೊಬ್ಬರ ಜೊತೆ ವರ್ಕ್ ಮಾಡ್ತಾರೆ ಅಂತ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹಂಗೆ ಖುಷಿಯಾಗಿ ನಾಗೇಶ್ ಸರ್ನ ನಮ್ಮ ಸಿನಿಮಾಗೆ ಎತ್ತಾಕೊಂಡು ಹೋಗಿದ್ದು ಉಂಟು. ಕೋಣ ಸಿನಿಮಾದಲ್ಲಿ he played a very important place wherein ನಮಗೆ ಒಂದು ಸ್ಕೆಡ್ಯೂಲ್ ಅಂತ ಅನ್ಬೇಕಾದ್ರೂ ಕೂಡ ಅವ್ರು ನಿಂತು ನಮ್ಗೆ ಪ್ರತಿಯೊಂದು ಸ್ಕೆಡ್ಯೂಲ್ ನ ಮಾಡ್ಕೊಟ್ರು. So thank you Nagesh sir ಅದಕ್ಕೂ ಕೂಡ. ಆ, ಎಲ್ಲರೂ ದಯವಿಟ್ಟು ಸಿನಿಮಾನ ಬಂದು ಥಿಯೇಟರ್ ನೋಡ್ಬೇಕು ಅಂತ ಕೇಳ್ಕೊಳ್ತೀನಿ. Thank you
ಇಲ್ಲ, ನೀವು ಇನ್ಸ್ಪೆಕ್ಟರ್ ಪೋರ್ಷನ್ ಜಾಸ್ತಿನಾ, ಗ್ಲಾಮರ್ ಪಾರ್ಟ್ ಜಾಸ್ತಿ?
sir.
Glamour part ಜಾಸ್ತಿನಾ, ಇನ್ಸ್ಪೆಕ್ಟರ್ ಜಾಸ್ತಿ?
ನೀವ್ ಹೆಂಗ್ ನೋಡ್ಬೇಕು ಅನ್ಕೋತೀರೋ ಹಂಗೆ.
ಉತ್ತರ ಬಂದಿಲ್ಲ ಸರಿಯಾಗಿ.
ಅಲ್ಲ ಸರ್, ಎಲ್ಲ ಇಲ್ಲೇ ಹೇಳ್ಬಿಟ್ರೆ ಮತ್ತೆ ಸಿನಿಮಾದಲ್ಲಿ ನೋಡೋಕ್ ಉಳಿಯ ಉಳಿಯೋದಾದ್ರೂ ಏನು? ಆಲ್ರೆಡಿ ಟೀಸರ್ ಅಲ್ಲಿ ಸರ್ ಇರೋ ಬರೋ ಎಲ್ಲಾ ಕಂಟೆಂಟ್ನು ಇದೊಂದಿದೆ, ಇದೊಂದಿದೆ, ಇದೊಂದಿದೆ ಅಂತ ಎಲ್ಲಾನು ಹೇಳಾಗಿದೆ. ಸೊ ಇದನ್ನು ನಾನು ಹೇಳ್ಬಿಟ್ಟೆ ಅಂತಂದ್ರೆ ಮತ್ತೆ ಸಿನಿಮಾದಲ್ಲಿ ನೋಡೋದಕ್ಕೆ ಏನಾದ್ರೂ ಕ್ಯೂರಿಯಸ್ ಆಗಿರ್ಬೇಕಲ್ಲ. Okay, yeah, over to you.
ನಾನು ಏನ್ ಹೇಳಿ, ಎಲ್ಲ ಹೇಳ್ಬಿಟ್ಟಿದ್ದೀರಾ.
ಹಾ, ಇನ್ನೊಂದು ಇನ್ನೊಂದು ನಿಮ್ ನೀವು ನೀವು ಹೇಳ್ಬೇಕಾಗಿರೋದನ್ನ ಇನ್ನೊಂದು ಹೇಳ್ಬಿಡ್ತೀನಿ. ಪಾಪ ಸಾಂಗ್ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಆ, ಅದೇ ನಾವು ನಾರ್ಮಲ್ ಆಗಿ ನೋಡ್ಬೇಕಾದ್ರೆ ಶಾರುಖ್ ಖಾನ್ ಅಂತ ಹೆಂಗೆ ಇವ್ರನ್ನ ನಮ್ಮ ಕನ್ನಡದ ಶಾರುಖ್ ಖಾನ್ ಅಂತ ರೆಪ್ರೆಸೆಂಟ್ ಮಾಡ್ಬೇಕು ಅಂತ ನಾನು ಯಾವಾಗ್ಲೂ ಅನ್ಕೊಳ್ತಾ ಇದ್ದೆ. ಈ ಸಾಂಗ್ ಅಲ್ಲಿ ಆಕ್ಚುಲಿ ಸೈಕಾದೆ ಸಾಂಗ್ ಅಲ್ಲಿ ಅಷ್ಟೇ ಸಖತ್ತಾಗಿ ಕಾಣಿಸಿದೀರಾ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಿಮ್ ಜೊತೆ ಆಕ್ಟ್ ಮಾಡಿ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯ್ತು.
Thank you so much, thank you Tanu. ಆ ಮೊದಲನೇದಾಗಿ ಸಾರಿ ಸರ್, ನೀವ್ ಹೇಳ್ದಾಗೆ ನಿಜವಾಗ್ಲೂ ತುಂಬಾ ಡಾನ್ಸ್ ಮಾಡ್ಬೇಕಾಗಿತ್ತು. ಬಟ್ ಆಕ್ಚುಲಿ ನಾನು ಆ ಸಾಂಗ್ ಅಲ್ಲಿ ವಾಕರ್ ಅಲ್ಲಿ ನಡೀತಾ ಇದ್ದೆ. ಸೊ ನಾನು ಆಕ್ಚುಲಿ ಐಸ್ ಇಟ್ಕೊಂಡು ಒಂದೇ ಕಾಲಲ್ಲಿ ಮಾಡಿರುವಂತ ಹಾಡದ್ದು. ಸೊ ಅದು ಒನ್ ಲೆಗ್ ಸೈಕ್ ಸಾಂಗು. ಅದು ಬಿಟ್ರೆ ಇವ್ರ ಜೊತೆ dance experience was another level, because ಅವ್ರನ್ನ ಆಕ್ಚುಲಿ ಕ್ಯಾರಿ ಮಾಡ್ಬೇಕಿತ್ತು, I think.
ಇವರು ಕಿಶನ್ ಅವರು.
ಈ Song actually I don't know, ನಾನು ಇದನ್ನ ಹೇಳ್ಬೋದಾ ಇಲ್ಲ ಗೊತ್ತಿಲ್ಲ ಸರ್, ಹೇಳ.
ಖುಷಿ ಆಗತ್ತೆ ನಮ್ಗೆ. ಹೇಳಿ ಹೇಳಿ.
ಆಕ್ಚುಲಿ ನಾಗೇಂದ್ರ ಪ್ರಸಾದ್ ಅವರು ಈ ಒಂದು ಸಾಂಗ್ ನ ಕ್ರಿಯೇಟ್ ಮಾಡಿ ಹುಟ್ಟಾಕ್ಬಿಟ್ಟು ಟೀಮಿಗೆ ಕೊಟ್ರು. ಆ ಟೀಮ್ ಅಲ್ಲಿ ಫಸ್ಟ್ ಸಾಂಗ್ ಅಲ್ಲಿ ಏನಂತಾರೆ, ಇಂತಿಂತವ್ರು ಮಾಡ್ಬೇಕು ಅಂತ ಡಿವೈಡ್ ಆಗಿರುತ್ತಲ್ಲ, ಡಿವೈಡ್ ಆಗಿತ್ತು. ಬಟ್ ಈ ಸಾಂಗ್ ನಂದಾಗಿರ್ಲಿಲ್ಲ, ಈ ಸಾಂಗ್ ನನಗೆ ಅಂತ ಬರ್ದಿರ್ಲಿಲ್ಲ. ಸೊ ಒಂದು ಕ್ರಿಯೇಟ್ ಆಗಿತ್ತು. ಕ್ರಿಯೇಟ್ ಆದ್ಮೇಲೆ ನಾನು ಕೇಳ್ದೆ, "Wow, this is such a beautiful song" ಅಂತ ನನ್ಗೆ ಅನ್ನಿಸ್ತು. ನಾನು ಆಮೇಲೆ ಕೇಳಿದೆ ಸರ್, ಸರ್ ನನ್ ಸಾಂಗ, ನಂದು ಕಿಶನ್ ಸಾಂಗ್ ಅಂತ ಅನ್ಬಿಟ್ಟು. ಬಟ್ ಆಮೇಲೆ ಹೇಳಿದ್ರು, "ಇಲ್ಲಮ್ಮ ಇಲ್ಲಮ್ಮ, ಅದು ಬೇರೆ ಟ್ರ್ಯಾಕ್ ಅದು" ಅಂತ ಹೇಳಿದ್ರು. ಬಟ್ ಲೇಟರ್ ಅದನ್ನ, I don't know, manifestation works ಅಂತ ಹೇಳ್ತಾರಲ್ಲ, ನಾನು ನಿಜವಾಗ್ಲೂ ಅವ್ರಿಗೆ ಯಾವತ್ತೂ ನಾನು ಯಾವ ಟೀಮ್ ಅವ್ರಿಗೂ ಕೇಳಿಲ್ಲ, ಈ ಸಾಂಗ್ ನನ್ಗಿದ್ದಿದ್ರೆ ನಿಜವಾಗ್ಲೂ ಖುಷಿ ಆಗ್ತಿತ್ತು ಅಂತ ನಾನು ಡೇವಿಡ್ ಸರ್ ಹೇಳಿದೆ. But miracle happened at the end. ಈ ಸಾಂಗ್ ನಾನು ನನ್ಗೂ ಕಿಶನ್ ಅವ್ರಿಗೂ ಮಾಡಿಸಿದ್ರು. Thank you so much sir, ಈ ಒಂದು ಬ್ಯೂಟಿಫುಲ್ ಸಾಂಗ್ ನ ನಮ್ಗೆ ಕೊಟ್ಟಿದ್ದಕ್ಕೆ. ಅಂಡ್ ನಾಗೇಂದ್ರ ಪ್ರಸಾದ್ ಸರ್, ನೀವು ಇದೊಂದು ಬ್ಯೂಟಿಫುಲ್ ಆಗಿರುವಂತಹ ಸಾಂಗ್ ನ ನಮ್ಗೆ ಬರ್ದಿದ್ದಕ್ಕೆ ಆ, ನಿಜವಾಗ್ಲೂ ಖುಷಿ ಆಗ್ತದೆ. And yeah, <laughs> thank you, thank you so much sir. ಮಾತಾಡಿ ಪ್ಲೀಸ್, ಪ್ಲೀಸ್ ಮಾತಾಡಿ.
ಆಕ್ಚುಲಿ ನಾನು ಈ ಸಾಂಗ್ ನ ಎರಡ್ ಸರಿ ಶೂಟ್ ಮಾಡಿದ್ದೀನಿ. ಬಟ್ ಹ್ಞೂ ಈ ತಂಬೂರಿ ಸಾಂಗ್ ಎರಡ್ ಸರಿ ಶೂಟ್ ಮಾಡಿದ್ದೀನಿ, ಬಟ್ ಅದಕ್ಕೆ ಬೇರೆ ಹೀರೋಯಿನ್ ಇದ್ರು. ಆಕ್ಚುಲಿ ನನ್ಗೆ ಈ ಮೂವಿ ಫಸ್ಟ್ ಬಂದಾಗ, I mean, ನಾನೊಂದು budding star, just starting off. So sir ನನ್ನ ಜೊತೆ ಆಕ್ಚುಲಿ ಸ್ಟಾರ್ಬಕ್ಸ್ ಅಲ್ಲಿ ಒಂದ್ ದಿವಸ ಬಂದ್ ಮೀಟಿಂಗ್ ಕೂತಾಗ ಅವ್ರು ಫಸ್ಟ್ ಹೇಳಿದ್ದು, ಕಿಶನ್ ಅವರೇ, ಒಂದ್ ಮೂವಿ ಇದೆ ಪೆನ್ ಡ್ರೈವ್ ಅಂತ. ನಾನು ಆಕ್ಚುಲಿ ಅವ್ರನ್ನ ಬ್ಲಾಂಕ್ ಆಗಿ ನೋಡಿದ್ದೆ. ಅಂಡ್ ನಾನು ರೆಡಿ ಇರ್ಲಿಲ್ಲ ಮೊದಲನೇದಾಗಿ, because I was ತುಂಬಾನೇ ತುಂಬಾನೇ ಭಯ ಇತ್ತು, because ಜನ ಹೇಗ್ ತಗೊಳ್ತಾರೆ. ನಾನು ಆಕ್ಚುಲಿ ಮೂವೀಸ್ ಅವಾಗ ಸ್ಟಾರ್ಟ್ ಮಾಡ್ತಾ ಇದ್ದಿದ್ದು. I think three meetings or four meetings ಮಾಡಿದೀವಿ ಸರ್ ಜೊತೆಗೆ. ಅದಾದ ನಂತರ ಸರ್ ಕನ್ವಿನ್ಸ್ ಮಾಡಿದ್ರು ದಟ್ ನೀವ್ ಮಾಡಿ, ಅದ್ ಚೆನ್ನಾಗಿರುತ್ತೆ, ಟ್ರಸ್ಟ್ ಮೀ ಅಂತ. ಅಂಡ್ ಫಸ್ಟ್ ಡೇ ಶೂಟ್ ಆದ್ಮೇಲೆ I think ನಾನ್ ಮಾಡಿರೋಷ್ಟು ಮಜಾ ಯಾರು ಮಾಡಿಲ್ಲ ಈ ಸೆಟ್ ಅಲ್ಲಿ, because ನಾನ್ ಬರೀ ತರಲೆ ಮಾಡಿದೀನಿ, ಎಲ್ಲರಿಗೂ ಹಿಂಸೆ ಮಾಡಿದೀನಿ. ಅಂಡ್ ಕೆಲವೊಂದ್ಸರಿ ಡೇವಿಡ್ ಸರ್ ಬಂದು ನಮ್ಮಿಬ್ರನ್ನ ಸಪ್ರೇಟ್ ಸಪ್ರೇಟ್ ಆಗಿ ಕೂರ್ಸೋರು, ಶಾಟ್ಸ್ ನ ಸಪ್ರೇಟ್ ಆಗಿ ತೆಗಿಯೋರು, ಇವ್ರಿಬ್ರನ್ನ ಒಟ್ಟಿಗೆ ಬಿಡ್ಬೇಡಿ ಅಂತ ಹೇಳ್ತಿದ್ರು. So it was a wonderful experience. ಅದು ಬಿಟ್ರೆ ಆ, ತನಿಷ್ ಅವ್ರು ಹೇಳ್ದಂಗೆ ಇವಾಗ ನಾವ್ ಸ್ಟಾರ್ಟಿಂಗ್ ಅಲ್ಲಿ ಮೂವೀಸ್ ಬಂದಾಗ ಆಪರ್ಚುನಿಟಿ ಸಿಕ್ಕಿದಾಗ ಒಂದೊಂದ್ಸರಿ ಮೂವೀಸ್ ಕಂಪ್ಲೀಟ್ ಆಗಲ್ಲ ಅಥವಾ ಮೂವೀಸ್ ಮುಗಿಯಲ್ಲ. ಅಥವಾ ನಾವ್ ಇವಾಗ ಇದಕ್ಕಿಂತ ಮುಂಚೆ ನಾನು ಆಗ್ಲೇ ಎರಡ್ ಮೂವಿ ಮಾಡಿದೀನಿ, but you know it's still upcoming. So I feel very blessed that ಈ ಮೂವಿ ಆಕ್ಚುಲಿ ಕಂಪ್ಲೀಟ್ ಆಗಿ and it is going to be my first movie in the theatre ಅಂತ. So makes me really really happy, sir. Thank you so much. ಎಲ್ಲರೂ ಬಂದು ನೋಡ್ಬೇಕು. And thank you so much for all the love.
ನಿನ್ ಫೀಮೇಲ್ ಫ್ಯಾನ್ಸ್ ನೋಡಿದ್ರೆ ಸಾಕು.